Hi hi, first monsoon ride ಹೋಗ್ತಾ ಇದೀವಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಕಾರ್ತಿಕ್, ವಸಂತ್ ಕುಮಾರ್.
ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ರೈಡು. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಲೋಡ್ ಆಗ್ತಾ ಇದೆ. ಫುಲ್ ಟ್ಯಾಂಕ್ ರೋಲೆಕ್ಸ್ಗೆ ಫುಲ್ ಹಾಕಿಸ್ತಾ ಇದೀವಿ.
ಮತ್ತೆ ಎಲ್ಲಿಗೆ ನಮ್ಮ ಪಯಣ? Let's go for ride, man.
ಹಾಂ, ಹೇಳ್ರಪ್ಪ, ಹೇಳ್ರು.
ಟೀ ಬ್ರೇಕ್ ಗಾಡಿ ಹಾಕಿದೀವಿ. ನೆಲಮಂಗಲ ಟೋಲ್ ಹತ್ರ ಟೀ ಬ್ರೇಕ್ ಗಾಡಿ ಹಾಕ್ಬಿಟ್ಟು ಟೀ ಕುಡ್ಕೊಂಡು, ಬರೀ ಟೀ ಅಷ್ಟೇನೆ, ಬೇರೆ ಏನೂ ಇಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಟೀ ಹಾಕೊಂಡು ಗಾಡಿ ಎಲ್ಲ ಗಾಡಿಗೆ ಹಾಕಿದೆ, ಹೊಟ್ಟೆಗೆ ಹಾಕಿದೆ.
ಯಾವ ಇವು ಇವೆಲ್ಲ?
ಇನ್ನೇನಿದ್ರು ಆನ್ the way.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ರಸ್ತೆ ಪಕ್ಕ ಬುಟ್ಟಿ ಹೈದಾದ್ಯಾರು ಕುಂತವನೆ, ಹಕ್ಕಿ ಪುಕ್ಕ ಜೇಬ್ನಾಗಿಟ್ಟು ಕ್ಯಾಮೆ ಕೊಟ್ಟವನೆ. ಸಂತೆ ಒಳಗೆ ಪ್ರಾಣ ಹೋದ್ರು ನಾವೇನ್ ಮಾಡಣ, ಲೈಫು ಸ್ಯಾನೆ ಸೂಪರ್ ಅಂತೆ ಬನ್ರಿ ನೋಡಣ.
Please. Here we meet once again.